ಈಗ ಟೀಮ್ ಕ್ಯಾಪ್ಟನ್ಸ್ ಯಾರು ಅಂತ ನೋಡುವಂತಹ ಸಮಯ.
ಭಾವನಾ ರಾವ್ ಮಾಡು.
ಆಹಾ, ಇದು ಯಾವ ಟೀಮ್ನ ಕ್ಯಾಪ್ಟನ್? ಅನು ಅವರ ಟೀಮ್ ಕ್ಯಾಪ್ಟನ್ ಆಗಿದ್ದಾರೆ ಭಾವನಾ ಅವರು. Come come Bhavana. So Manjula madam ಅವರ ಟೀಮ್ ಅದು. ಓಕೆ, ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಅವರ ಟೀಮ್.
ಮೇಘನಾ ರಾಜ್.
ಓ ಲವ್ಲಿ, ಮೇಘನಾ ರಾಜ್ ಅವರು. ಪ್ರಿಯಾಂಕಾ ಉಪೇಂದ್ರ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂಥ ತಂಡಕ್ಕೆ ಅವರು ಆಯ್ಕೆ ಆಗ್ತಾ ಇದ್ದಾರೆ. Congratulations and welcome ಮೇಘನಾ. ಅಂಬಿಕಾ ಮೇಡಮ್ ಟೀಮ್ಗೆ ಆಯ್ಕೆ ಆಗ್ತಿರುವಂಥ ಕ್ಯಾಪ್ಟನ್
ಮೇಘನಾ ಗೌನಕರ್.
ಮೇಘನಾ ಗಾಂವ್ಕರ್. ಲವ್ಲಿ ಲವ್ಲಿ, ಮೇಘನಾ ಗಾಂವ್ಕರ್ ಅವರು ಅಂಬಿಕಾ ಮೇಡಮ್ ಅವರ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ತಾರಮ್ಮ ಇರೋ ಟೀಮ್ಗೆ ಯಾರು ಕ್ಯಾಪ್ಟನ್ ಸರ್?
ಅವ್ರ ಹಿಂದೆನೆ ಕೂತಿದ್ರು ಮಾನ್ವಿತಾ ಕಾಮತ್.
ಅರೇ ವಾ, ಮಾನ್ವಿತಾ ಅವರು ತಾರಮ್ಮ ಅವರ ಟೀಮ್ನ ಕ್ಯಾಪ್ಟನ್ ಆಗಿದ್ದಾರೆ. I like the spirit, I like the josh. Super Manvita, welcome. She's all set ನೋಡಿ, ಕ್ಯಾಪ್ಟನ್ ಹಂಗೆ ಬಂದವರೆ. Next Sudharani ma'am
Aindrita Rai.
and Rita Rai. Beauty, white meets white, beauty meets beauty. Congratulations and welcome Andy.